ಖಾನಾಪುರ ತಾಲೂಕಿನಾದ್ಯಂತ ಸುರಿತಾ ಇರುವಂತಹ ಮಳೆಯಿಂದಾಗಿ ಈಗ ಸಾಕಷ್ಟು ಅವಘಡಗಳು, ಅನಾಹುತಗಳು ಸಂಭವಿಸ್ತಾ ಇರುವಂಥದ್ದು. ಮುಖ್ಯವಾಗಿ ಕೆಲವೊಂದಿಷ್ಟು ಜನರು ಈ ಒಂದು ನಿರಂತರ ಮಳೆಯಿಂದಾಗಿ ಮನೆಗಳನ್ನು ಕಳೆದುಕೊಂಡು ಬೀದಿಗೆ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಗಿ ಅನ್ನುವಂತಹ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿರುವಂತಹ ಸಾವಂತ್ ಅನ್ನುವಂಥವರ ಮನೆ ಕೂಡ ಈಗ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥದ್ದು. ಇಡೀ ಕುಟುಂಬ ಈಗ ಬೀದಿಗೆ ಬಂದಿರುವಂಥದ್ದು. ಮುಖ್ಯವಾಗಿ ಈ ಒಂದು ಕುಟುಂಬದಲ್ಲಿ 6 ಜನ ವಾಸ ಮಾಡ್ತಾ ಇದ್ರು. ಅದರಲ್ಲೇ ತುಂಬು ಗರ್ಭಿಣಿ ಕೂಡ ಇದ್ರು. ಇವರು ಮನೆಯಲ್ಲಿದ್ದಂಥ ಸಂದರ್ಭದಲ್ಲೇ ಬೆಳಗಿನ ಜಾವ ಈ ಒಂದು ಗೋಡೆ ಕುಸಿದಿರುವಂಥ ಕಾರಣಕ್ಕಾಗಿ ಅನಾಹುತ ತಪ್ಪಿರುವಂಥದ್ದು. ರಾತ್ರಿ ವೇಳೆ ಏನಾದರೂ ಆಗಿದ್ರೆ ಸಾಕಷ್ಟು ಅನಾಹುತ ಸಂಭವಿಸ್ತು. ಆದರೆ ಸದ್ಯ ಈಗ ಏನು ಬಿದ್ದಿದೆ ಆ ಮನೆಯಲ್ಲೇ ಇನ್ನೂ ಕೂಡ ವಾಸ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಈ ಒಂದು ಕುಟುಂಬಕ್ಕೆ ಈ ಮನೆ ಆಧಾರವಾಗಿರುವಂತಹ ಮನೆ ಬಿಟ್ಟರೆ ಬೇರೆ ಯಾವುದೂ ಕೂಡ ಇಲ್ಲ. ಹೀಗಾಗಿ ಬಿದ್ದಿರುವ ಮನೆಯಲ್ಲೇ ಈ ರೀತಿ ತಾಡ್ಪಲ್ಗಳನ್ನು ಕಟ್ಟಿಕೊಂಡು ಸದ್ಯಕ್ಕೆ ಜೀವನವನ್ನ ನಡೆಸ್ತಾ ಇರುವಂಥದ್ದು. ಒಂದು ಕಡೆ ಈ ಒಂದೇ ಮನೆಯಲ್ಲಿ ತುಂಬು ಗರ್ಭಿಣಿ ಕೂಡ ಇರುವಂಥದ್ದು, ಯಾವಾಗ ಬೇಕಾದರೂ ಹೆರಿಗೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಅದರ ಜೊತೆಗೆ ಮಕ್ಕಳು ಕೂಡ ಇದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸದ್ಯ ಈಗ ಆ ಒಂದು ಕುಟುಂಬ ಈ ಒಂದು ಮನೆಯನ್ನ ಕಳೆದುಕೊಂಡು ಇದೀಗ ಸಂಪೂರ್ಣವಾಗಿ ಬೀದಿಗೆ ಬಂದಿರುವಂಥದ್ದು. ಸುಮಾರು 30 ವರ್ಷಗಳ ಹಿಂದೆ ಕಟ್ಟಿಕೊಂಡಂತಹ ಮಣ್ಣಿನ ಮನೆ ಇದಾಗಿತ್ತು. ಆದರೆ ಈಗ ನಿರಂತರವಾಗಿ ಮಳೆ ಆಗಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಏಕಾಏಕಿ ಗೋಡೆ ಕುಸಿದು ಈ ಒಂದು ಕುಟುಂಬ ಸಂಕಷ್ಟಕ್ಕೆ ಸಿಲುಕುವಂತಾಗಿರುವಂಥದ್ದು. ಈ ಒಂದು ಕುಟುಂಬದ ಮನೆ ಯಜಮಾನರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ, ಯಾವಾಗಾಯ್ತು ಏನು ಅಂತ ಹೇಳಿ. ಯಜಮಾನ್ರೆ, ಯಾವಾಗಾತ್ರಿ ಇದು?
ಇದು ಈಗ 2-3 ದಿವ್ಸದ ತೊಡೆ ಒಂದು ತೊಡೆ ಬಿತ್ತು ರೀ. ಆಮೇಲೆ ಹಿಂಗರ್ಸಿಂದ ಪೂರ ಎಲ್ಲ ಚೊಕ್ ಬಿತ್ತು ರೀ. ಇದು ಬಿದ್ದು ಕೂಡಲೇ ಅಂತಂದ್ರೆ ಮತ್ತೆ ಇಲ್ಲಿ ಇರಾಕ ಜಾಗನೇ ಇಲ್ಲ ರೀ ನಮಗೆ. ಹಿಂಗಾಗಿ ನಿಗ್ರಹ ಆಗೈತೆ ರೀ.
ಯಾರು ಬಂದಿದ್ರಿ ಅಧಿಕಾರದು?
ಯಾರು ಬಂದಿಲ್ಲ ರೀ. ನಾ ಪರಿಸ್ಥಿತಿ ಎಲ್ಲ ಗಂಭೀರ ಆಗೈತೆ ರೀ ನಮ್ಮದು. ಏನು ಮಾಡ್ಬೇಕು ಅನ್ನೋದು ತಿಳಿವಾತ್ ರೀ.
ಮಗಳೇನ್ರಿ?
ಮಗಳ್ರಿ ಆಕಿ.
ಪಾಪ ಅಲ್ಲ, ಈ ಟೈಮ್ನಾಗ ನೀವೆಲ್ಲ ರಕ್ಷಣೆ ಮಾಡಿ ಅವ್ರಿಗೆಲ್ಲ.
ಹಿಂಗಾಗಿ ನಿಗ್ರಹ ಆಗೈತೆ ರೀ ಪರಿಸ್ಥಿತಿ. ಅದಕ್ಕೆ ನೋಡ್ರಿ.